ನಮಸ್ಕಾರ. ನಾಳೆಯ ದಿನ ಕಾಮಿಕ ಏಕಾದಶಿಯನ್ನು ಆಚರಣೆ ಮಾಡಲಾಗ್ತಾ ಇದೆ. ಆಷಾಢ ಮಾಸದ ಕೃಷ್ಣ ಪಕ್ಷದ 11ನೆಯ ದಿನವನ್ನು ಕಾಮಿಕ ಏಕಾದಶಿ ದಿನವನ್ನಾಗಿ ಆಚರಿಸಲಾಗುತ್ತದೆ. ಈ ದಿನ ವಿಷ್ಣು ಮತ್ತು ಲಕ್ಷ್ಮಿಯ ಜೊತೆಗೆ ತುಳಸಿ ಮಾತೆಯನ್ನು ಪೂಜಿಸೋದ್ರಿಂದ ಹೆಚ್ಚಿನ ಫಲಗಳನ್ನು ನೀವು ಪಡೆಯುತ್ತೀರಾ. ನಿಮ್ಮ ಜೀವನದಲ್ಲಿರುವಂತಹ ಯಾವುದೇ ಆಸೆಗಳಾಗಿರ್ಬೋದು, ಉದ್ಯೋಗಕ್ಕೆ ಸಂಬಂಧಪಟ್ಟಿದ್ದು, ಹಾಗೆ ಸಂಸಾರಕ್ಕೆ ಸಂಬಂಧಪಟ್ಟಿದ್ದು, ಹಾಗೆಯೇ ನಿಮ್ಮ ಒಂದು ಹೆಲ್ತ್ಗೆ ಸಂಬಂಧಪಟ್ಟಿದ್ದ ಪ್ರತಿಯೊಂದು ಯಾವುದಾದ್ರೂ ಒಂದು ವಿಷಯದ ಬಗ್ಗೆ ನೀವು ನಾಳೆ ಶ್ರೀ ವಿಷ್ಣುವಲ್ಲಿ ನೀವು ಈ ಕೋರಿಕೆಯನ್ನು ಇಟ್ಟು ಪೂಜಿಸೋದ್ರಿಂದ ಆ ಎಲ್ಲ ಕೋರಿಕೆಗಳು ಈಡೇರುವ ಅಂತಹ ಏಕಾದಶಿಯೇ ಕಾಮಿಕ ಏಕಾದಶಿ. ಇನ್ನು ಈ ಒಂದು ಕಾಮಿಕ ಏಕಾದಶಿಯ ದಿನ ಯಾವ ಮಂತ್ರವನ್ನು ಪಠಿಸಬೇಕು, ಹಾಗೆ ಯಾವ ನಿಯಮಗಳಿಂದ ವಿಷ್ಣುವನ್ನು ಪೂಜಿಸಬೇಕು ಎಂಬುದರ ಸಂಪೂರ್ಣ ಮಾಹಿತಿಯನ್ನು ತಿಳಿಯೋದಕ್ಕೆ ನಮ್ಮ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ನೀವಿನ್ನೂ ನಮ್ಮ Divine Media YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾವು ಹಾಕುವ ಎಲ್ಲ ಮಾಹಿತಿಗಳು ನಿಮ್ಮ ಫೋನ್ಗೆ ಉಚಿತವಾಗಿ ಬರುತ್ತದೆ. ಜುಲೈ 31ರಂದು ಕಾಮಿಕ ಏಕಾದಶಿಯನ್ನು ಆಚರಿಸಲಾಗುತ್ತದೆ. ಹಿಂದೂ ಪುರಾಣಗಳಲ್ಲಿ ಏಕಾದಶಿಗೆ ಬಹಳ ಮಹತ್ವವಾದ ಸ್ಥಾನವಿದೆ. ಈ ಒಂದು ಏಕಾದಶಿಯ ದಿನದಂದು ಮಾಡುವಂತಹ ಪೂಜಾ ಉಪವಾಸಕ್ಕೆ ತಕ್ಕ ಪ್ರತಿಫಲಗಳನ್ನು ನೀವು ಪಡೆಯುತ್ತೀರಾ. ಉಪವಾಸವನ್ನು ಆಚರಿಸಿ ವಿಷ್ಣುವನ್ನು ಆರಾಧಿಸೋದ್ರಿಂದ ಮೋಕ್ಷ ದೊರೆಯುತ್ತದೆ. ಹಾಗೆಯೇ ನಿಮ್ಮ ಆರೋಗ್ಯದಲ್ಲಿ ಏನಾದರೂ ಸಮಸ್ಯೆ ಇದ್ದರೂ ಸಹ ಈ ಒಂದು ಏಕಾದಶಿಯ ದಿನ ನೀವು ವಿಷ್ಣುವನ್ನು ಆರಾಧಿಸೋದ್ರಿಂದ ಅನಾರೋಗ್ಯ ಸಮಸ್ಯೆ ಕಳೆಯುತ್ತದೆ. ಹಾಗೆಯೇ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸದಲ್ಲಿ ಅಡೆತಡೆ ಇದೆ ಅಂತ ಹೇಳೋದಾದರೂ ಸಹ ಈ ಒಂದು ಕಾಮಿಕ ಏಕಾದಶಿಯ ದಿನದಂದು ಬೆಳಿಗ್ಗೆನೇ ಎದ್ದು ಶುಚಿಭೂತರಾಗಿ ಮಡಿಬಟ್ಟೆಯನ್ನು ಉಟ್ಟು ದೇವರನ್ನು ಒಂದು ಫೋಟೋ ಅಂದರೆ ವಿಷ್ಣುವಿಗೆ ಸಂಬಂಧಪಟ್ಟಂತಹ ಫೋಟೋ ಅಥವಾ ವಿಗ್ರಹವನ್ನು ಇಟ್ಟು ಹಳದಿ ಬಣ್ಣದ ಹೂಗಳಿಂದ ದೇವರನ್ನು ಅಲಂಕರಿಸಿ ದೀಪ ಧೂಪಗಳನ್ನು ಬೆಳೆಯಿದ ನಂತರ ದೇವರಿಗೆ ನೈವೇದ್ಯವಾಗಿ ಪಾನಕ ಅಥವಾ ಬೆಲ್ಲದಿಂದ ತಯಾರಿಸಿದ ಯಾವುದಾದರೂ ಒಂದು ಸಿಹಿಯನ್ನು ಅರ್ಪಿಸಿ ನೀವು ಪೂಜೆಯನ್ನು ಮಾಡಬೇಕು. ಹಾಗೆಯೇ ಈ ಒಂದು ಪೂಜೆಯನ್ನು ಮಾಡಿದ ನಂತರ ಈ ಒಂದು ಮಂತ್ರವನ್ನು 108 ಬಾರಿ ಪಠಿಸೋದ್ರಿಂದ ನೀವು ಅಂದುಕೊಂಡಂತಹ ಕೆಲಸದಲ್ಲಿ ನಿಮಗೆ ಜಯ ಸಿಗುತ್ತೆ. ಹಾಗೆಯೇ ನೀವು ಅಂದುಕೊಂಡಂತಹ ಕಾರ್ಯದಲ್ಲಿ ನಿಮಗೆ ಫಲ ಅನ್ನೋದು ದೊರಕುತ್ತೆ. ಹಾಗಿದ್ರೆ ಆ ಮಂತ್ರ ಯಾವುದು ಅಂತ ಹೇಳೋದಾದರೆ ಅದೇ ಓಂ ಭಗವತೆ ವಾಸುದೇವಾಯ ನಮಃ. ಮತ್ತೊಮ್ಮೆ ಹೇಳ್ತೀವಿ, ಈ ಮಂತ್ರವನ್ನು ಬರೆದುಕೊಳ್ಳಿ. ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಈ ಒಂದು ಮಂತ್ರವನ್ನು ನಾಳೆ 108 ಬಾರಿ ಪಠಿಸಬೇಕು. 108 ಬಾರಿ ಪಠಿಸಲು ಸಾಧ್ಯವಿಲ್ಲ ಅಂತ ಹೇಳೋದಾದರೆ 21 ಬಾರಿಯಾದರೂ ಈ ಒಂದು ಮಂತ್ರವನ್ನು ಪಠಿಸೋದ್ರಿಂದ ನೀವು ಅಂದುಕೊಂಡಂತಹ ಕೆಲಸಗಳು ನಿಮ್ಮ ಕೈಗೂಡುತ್ತೆ. ಹಾಗೆಯೇ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸದಲ್ಲಿ ತೊಡಗಿದ್ರೆ ಅದು ಸಹ ಪರಿಹಾರವಾಗುತ್ತೆ. ಹಾಗೆಯೇ ಅನಾರೋಗ್ಯ ಸಮಸ್ಯೆ ಇದ್ದರೆ ಪರಿಹಾರವಾಗುತ್ತೆ.
ಜೊತೆಗೆ ನಿಮ್ಗೇನಾದರೂ ಉದ್ಯೋಗದಲ್ಲಿ ಕಿರಿಕಿರಿ ಇದೆ ಅಥವಾ ಪ್ರಮೋಷನ್ ಬೇಕು ಅಂತ ಹೇಳುವವರು ಸಹ ನಾಳೆ ಮನಸ್ಸಿನಲ್ಲಿ ನಿಮ್ಮ ಯಾವ ಕಾರ್ಯ ಆಗಬೇಕು ಅದನ್ನು ಸಂಕಲ್ಪವನ್ನು ಮಾಡಿ ವಿಷ್ಣುವನ್ನು ಆರಾಧನೆ ಮಾಡಬೇಕು. ಹಾಗೆಯೇ ವಿಷ್ಣುವನ್ನು ಆರಾಧನೆ ಮಾಡಿದ ನಂತರ ಸಂಜೆಯ ಸಮಯ ಮನೆಯಲ್ಲಿರುವಂತಹ ಗೃಹಿಣಿಯರು, ಅಂದರೆ ಮನೆಯಲ್ಲಿ ಯಾರು ಇರ್ತೀರ ಅವರು ತುಳಸಿ ಕಟ್ಟೆಯ ಹತ್ತಿರ ಒಂದು ತುಪ್ಪದಿಂದ 2 ದೀಪವನ್ನು ಹಚ್ಚಬೇಕು. ಈ ರೀತಿ ದೀಪವನ್ನು ಹಚ್ಚಿ ತುಳಸಿ ಮಾತೆಯಲ್ಲಿ ನಿಮ್ಮ ಯಾವುದೇ ಸಂಕಷ್ಟವಿದ್ದರೂ ಹೇಳಿಕೊಂಡು 3 ಸುತ್ತು ಪ್ರದಕ್ಷಿಣೆಯನ್ನು ಹಾಕಿದರೆ ನಿಮ್ಮೆಲ್ಲ ಕಷ್ಟಗಳು ಕಳೆಯುತ್ತದೆ. ಹಾಗೆಯೇ ಈ ಒಂದು ಏಕಾದಶಿಯ ದಿನ ಯಾರೆಲ್ಲ ಉಪವಾಸವನ್ನು ಆಚರಣೆ ಮಾಡ್ತೀರಾ ಅವರು ಯಾವುದೇ ಕಾರಣಕ್ಕೂ ಅನ್ನವನ್ನು ಸೇವಿಸಬಾರ್ದು. ಯಾಕೆ ಏಕಾದಶಿಯ ದಿನದಂದು ಅನ್ನವನ್ನು ಸೇವಿಸಬಾರ್ದು ಅಂತ ಹೇಳ್ತಾರೆ ಅಂತ ಹೇಳೋದಾದರೆ, ಒಮ್ಮೆ ಮಹರ್ಷಿ ವೇದಾರು ಮಹಾಶಕ್ತಿಯ ಕೋಪಕ್ಕೆ ಗುರಿಯಾಗ್ತಾರೆ. ಆ ಒಂದು ಕೋಪಕ್ಕೆ ಗುರಿಯಾದಂತಹ ಮಹರ್ಷಿ ವೇದರು ಅವರಿಂದ ತಪ್ಪಿಸಿಕೊಳ್ಳಲು ಏಕಾದಶಿಯ ದಿನದಂದೇ ಅವರ ದೇಹವನ್ನು ತ್ಯಾಗವನ್ನು ಮಾಡ್ತಾರೆ. ದೇಹವನ್ನು ತ್ಯಾಗ ಮಾಡಿದಂತಹ ಮಹರ್ಷಿ ಮೇಧಾರವರು ಭೂಮಿಯ ಒಳಗೆ ಅಕ್ಕಿ ಮತ್ತು ಈ ಒಂದು ಬಾರ್ಲಿಯ ರೂಪದಲ್ಲಿ ಆ ದಿನವನ್ನೇ ಜನ್ಮವನ್ನು ತಾಳ್ತಾರೆ ಅಂತ ಉಲ್ಲೇಖಿಸಲಾಗಿದೆ. ಈ ದಿನ ನೀವು ಅನ್ನ ಅಥವಾ ಬಾರ್ಲಿಯನ್ನು ಸೇವನೆ ಮಾಡೋದ್ರಿಂದ ಅವರ ರಕ್ತ ಅಥವಾ ಮಾಂಸದ ಸೇವನೆ ಮಾಡಿದಂತಹ ಒಂದು ಪಾಪ ನಿಮಗೆ ಲಭ್ಯವಾಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಈ ಒಂದು ದಿನದಲ್ಲಿ, ಏಕಾದಶಿಯ ದಿನದಂದು ಯಾರೆಲ್ಲ ಉಪವಾಸವನ್ನು ಆಚರಣೆ ಮಾಡ್ತೀರಾ ಅವರು ಅನ್ನವನ್ನು ಸೇವಿಸಬಾರ್ದು. ಹಾಗೆಯೇ ಈ ಒಂದು ಉಪವಾಸ ಮಾಡಲಿಕ್ಕೆ ಸಾಧ್ಯವಿಲ್ಲ ಅಂತ ಹೇಳುವವರು ಒಂದು ಹೊತ್ತು ಉಪವಾಸವನ್ನು ಬಿಟ್ಟು, ಅಂದರೆ ಆ ಟೈಮಲ್ಲಿ ಏನಾದರೂ ನೀವು ಸೇವನೆಯನ್ನು ಮಾಡ್ಬೋದು, ಆದರೆ ಅನ್ನ ಬಿಟ್ಟು ಸಾತ್ವಿಕ ಆಹಾರವನ್ನು ನೀವು ತೆಗೆದುಕೊಳ್ಬೇಕಾಗುತ್ತೆ. ಹಾಗೆಯೇ ವಿಷ್ಣು ಮತ್ತು ಲಕ್ಷ್ಮಿಯನ್ನು ಆರಾಧಿಸಿ ಜೊತೆಗೆ ತುಳಸಿಯ ಕಟ್ಟೆಯ ಮುಂದೆ 2 ತುಪ್ಪದ ದೀಪವನ್ನು ಹಚ್ಚಿ 3 ಪ್ರದಕ್ಷಿಣೆ ಹಾಕೋದ್ರಿಂದ ನಿಮ್ಮೆಲ್ಲ ಸಂಕಷ್ಟಗಳು ಹಾಗೆಯೇ ನಿಮ್ಮೆಲ್ಲ ಇಷ್ಟಾರ್ಥಗಳು ಸಿದ್ಧಿಗೊಳ್ಳುತ್ತದೆ. ಹಾಗಿದ್ರೆ ವಿಶೇಷವಾದ ಕಾಮಿಕ ಏಕಾದಶಿಯ ಈ ಮಹತ್ವವಾದ ಮಾಹಿತಿ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಇಂತಹದೇ ವಿಶೇಷ ದೈವ ಮಾಹಿತಿಗಳಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿ. ಧನ್ಯವಾದಗಳು.